ತುಮಕೂರು ದಸರಾ ನಡೆಯಿತು. ನಮ್ಮ ತಾಯಿ ಚಾಮುಂಡೇಶ್ವರಿನೇ ದಸರಾದಲ್ಲಿ ಆನೆ ಮೇಲೆ ಕುಂಡ್ರಿಸಿದ್ದು. ಚಿಕ್ಕದೇವರಾಜ ಒಡೆಯರ್, ಮೈಸೂರು ಒಡೆಯರ ಕಾಲದಲ್ಲಿ ಹುತ್ತದಲ್ಲಿ ತಾಯಿ ಬೆಳೆದಿರುವಂಥದ್ದು. ಎಂಟುನೂರು ವರ್ಷಗಳ ಇತಿಹಾಸದ ಪ್ರತೀಕವಾಗಿ ಆ ಪ್ರತಿಮೆಗಳೆಲ್ಲ ಚಿಕ್ಕ ಚಿಕ್ಕ ರಥಗಳ ತರೋರು. ಈಗ ಇಪ್ಪತ್ತೊಂದು ವರ್ಷದಿಂದ ಸತತವಾಗಿ ಪ್ರತಿ ವರ್ಷ ಚಂಡಿ ಹೋಮ ನಡೀತಾ ಇದೆ.
ನಮಸ್ಕಾರ ಎಲ್ಲರಿಗೂ. ನಾವು ಇವತ್ತು ಬಂದಿರೋದು ನವದುರ್ಗೆಯರು ಒಂದೇ ಜಾಗದಲ್ಲಿ ನೆಲೆಸಿರುವಂತಹ ಸೀತಕಲ್ಲು ಗ್ರಾಮ, ನಮ್ಮ ತುಮಕೂರಿನ ಊರ್ಡಿಗೆರೆ ಹೋಬಳಿಯಲ್ಲಿರುವಂತಹ ಸೀತಕಲ್ಲು ಗ್ರಾಮ. ಬನ್ನಿ, ಆ ತಾಯಿಯ ವಿಶೇಷತೆ, ಪವಾಡಗಳು ಎಲ್ಲ ತಿಳ್ಕೊಳ್ಳೋಣ. ಬನ್ನಿ ಬನ್ನಿ ಬೇಗ.
ತಾಯಿ ಚಾಮುಂಡೇಶ್ವರಿ ಕೃಪೆ ಎಲ್ಲರ ಮೇಲೂ ಇರಲಿ ಅಂತ ಹೇಳ್ತಾ, ಮೊದಲನೇದಾಗಿ ಸೀತ್ಕಲ್ ಗ್ರಾಮಸ್ಥರ ಎಲ್ಲ ಮೂವತ್ತ್ಮೂರು ಹಳ್ಳಿ ಗ್ರಾಮಸ್ಥರ ಅಭ್ಯುದಯಕ್ಕೋಸ್ಕರ ನೀವು ಮಾಡ್ತಾ ಇರೋ ಯೂಟ್ಯೂಬ್ ಚಾನಲ್ನವ್ರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಈ ಈ ಒಂದು ವಿಚಾರವನ್ನು ನಮ್ಮ ಸೀತ್ಕಲ್ ಚಾಮುಂಡೇಶ್ವರಿ ದೇವಿ ಎಂಟುನೂರು ವರ್ಷಗಳ ಇತಿಹಾಸದ ಒಂದು ಪ್ರತೀಕ. ಚಿಕ್ಕದೇವರಾಜ ಒಡೆಯರ್, ಮೈಸೂರು ಒಡೆಯರ ಕಾಲ, ಚಿಕ್ಕದೇವರಾಜ ಒಡೆಯರ ಕಾಲದಲ್ಲಿ ಇಲ್ಲಿ ಒಂದು ಪಾಳೆಗಾರ ವಂಶಸ್ಥ ಇತ್ತು, ನರಸಿಂಹನಾಯಕ ಅಂತೇಳಿ. ಅವರ ಒಂದು ಇದರಲ್ಲಿ ಈ ನಾಲ್ಕು ಎಕರೆ ಮೂವತ್ತೇಳು ಗುಂಟೆ ಇದೆ ಈ ಜಾಗದ ಸುತ್ತದ ಇದರಲ್ಲಿ. ಅಷ್ಟು ಜಾಗದಲ್ಲಿ ಕನಿಷ್ಠ ಆಜ್ಞೆ ಒಂದು ಸಾವಿರ ಜನರ ಒಂದು ಸೈನ್ಯದ ಇದನ್ನಿಟ್ಟು ಈ ಜಾಗದಲ್ಲಿ ಕುಂತು ಬೀಡ್ಬಿಟ್ಟು ಯುದ್ಧಕ್ಕೆ ತೆರಳ್ತಾ ಇದ್ದಂಥ ಒಂದು ಪ್ರತೀಕವಾಗಿ ಪಟಾಲಮ್ಮ ಅನ್ನೋ ಒಂದು ಹೆಸರು ಬಂತು. ಆ ಪಟಾಲಮ್ಮನ ದಯೆಯಿಂದ ಈಗೂ ಬೇರೆ ಎಲ್ಲ ಕಡೆ ಚಾಮುಂಡೇಶ್ವರಿ ಇದ್ದರೆ ಪಟಾಲಮ್ಮ ಅನ್ನೋದು ಪ್ರತಿಯೊಂದು ದೇವತೆಗಳು ಮತ್ತು ಎಲ್ಲ ಇವರು ಸಮೇತ ಅಲ್ಲಿ ಕುಂಡಿಸಿದ್ದಾರೆ. ಈಗಿನ ಇತಿಹಾಸ ಎಂಟುನೂರು ವರ್ಷಗಳ ಇತಿಹಾಸದ ಪ್ರತೀಕವಾಗಿ ಆ ಪ್ರತಿಮೆಗಳೆಲ್ಲ ಇಂದಿನ ಪರಂಪರೆಯ ಒಂದು ಪ್ರತೀಕವಾಗಿದೆ. ಈ ಒಂದು ದೇವಸ್ಥಾನ ಅಭಿವೃದ್ಧಿಗೆ ತರುವಂಥ ಒಂದು ವ್ಯವಸ್ಥೆನ ಹೊರನಿವಾಸಿಗಳ ಒಕ್ಕೂಟ ಅಂದರೆ ಸಿತ್ಕಲ್ನಲ್ಲೇ ಹುಟ್ಟಿ ಬೆಳೆದು ಅಫಿಷಿಯಲ್ ಆಗಿ ಹೊರ ಹೊರ ಹೊರಗಡೆ ವಾಸವಾಗಿರುವಂಥ ಅಂಥ ವ್ಯಕ್ತಿಗಳ ಒಂದು ಒಕ್ಕೂಟ ಮಾಡಿಕೊಂಡು ಅವರಲ್ಲೇ ಈ ದೇವಸ್ಥಾನದ ಜೀರ್ಣೋದ್ಧಾರ ಮಾಡಿ ರಥೋತ್ಸವ ಆಗ್ಬೋದು, ಹೊಸದಾಗಿ ರಥ ರಥ ಮಾಡಿಸಿದ್ರು ರಥ ಆಗ್ಬೋದು, ಗೋ ವಿಮಾನ ಗೋಪುರ ಆಗ್ಬೋದು, ಸುತ್ತು ನವದುರ್ಗೆಯರ
ಅಲ್ಲ, ಇದು ತಾಯಿ ವಿಗ್ರಹ ಪ್ರತಿಷ್ಠಾಪನೆ ಎಲ್ಲ ಉದ್ಭವ
ಪ್ರತಿಷ್ಠ ಇಲ್ಲ ಪ್ರತಿಷ್ಠಾಪನೆಗಿಂತಲೂ ಆಗಿನ ಇದರಲ್ಲಿ ಈ ಮುಂದಿನ ಕುಕ್ಲಮ್ಮ ಅನ್ನೋದು ಒಂದು ದೇವಸ್ಥಾನ ದೇವರಿತ್ತು ನೋಡಿ ಇಲ್ಲಿ ಮುಂದಿನ ಇದು ಅದು ಮೂಲ, ಆ ಮೂಲ ಅಲ್ಲಿ ಪಟಾಲಮ್ಮ ಅನ್ನೋದಕ್ಕೋಸ್ಕರ ಆ ಚಾ ಚಾಮುಂಡೇಶ್ವರಿ ದ ಶ್ರೀರಂಗಪಟ್ಟಣದಿಂದ ಮೈಸೂರು ಶ್ರೀರಂಗಪಟ್ಟಣದಿಂದ ಬಂದು ಸಿಡಿದಂಥ ಒಂದು ನಾಲ್ಕು ಜನದ ನವದುರ್ಗೆಯಲ್ಲಿ ಮೊದಲನೇದಾಗಿ ಪಟಾಲಮ್ಮನಾಗಿ ಇಲ್ಲಿದ್ದಾಳೆ.
ಮೂಲ
ಸಿತ್ಕಲ್ನ ಪದ್ಮಾವತಿ ಅಮ್ಮನವ್ರ ಜೈನರ ದೇವಸ್ಥಾನದಲ್ಲಿ ಅಲ್ಲಿ ಒಬ್ಬ ತಾಯಿ ನೆಲೆಸಿದ್ದಾರೆ. ಧರ್ಮದೇವತೆ ಅಂತೇಳಿ ಇಲ್ಲಿ ಚಾಮುಂಡೇಶ್ವರಿ ಇದು ಪಕ್ಕದ ಗುಟ್ಟೆಯಲ್ಲಿ ಒಂದು ತಾಯಿ ನೆಲೆಸಿದ್ದಾರೆ. ಅದು ಚಿಕ್ಕ ಇದರಲ್ಲಿ, ಹೆಚ್ಚಿನ ಇದರಲ್ಲಿ ಇದಿಲ್ಲದೆ ಇದ್ರು ನಡೀತದೆ. ಮ ಊರಿನ ಒಳಗಡೆ ಮಾರಮ್ಮ ತಾಯಿ ಅಂತೇಳಿ ಇದ್ದಾರೆ. ಆ ಐದು ಜನರ ಬಂದಂಥ ಐದು ಜನರಲ್ಲಿ ನಾಲ್ಕು ಜನ ಇಲ್ಲೇ ನೆಲೆಸಿ, ಉಳಿಕೆ ಒಬ್ಬರು ತಾಯಿ ಚಾಮುಂಡೇಶ್ವರಿಯಾಗಿ ದ ಮೈಸೂರಿಗೆ ಸೇರಿದ್ರು ಅನ್ನೋ ಒಂದು ನಮ್ಮ ಇತಿಹಾಸ.
ಓ, ಐದು ಜನದಲ್ಲಿ ನಾಲ್ಕು ಜನ ಇಲ್ಲಿ ನೆಲೆಸಿದ್ದಾರೆ, ಇನ್ನೊಬ್ರು ಮೈಸೂರಲ್ಲಿ ನೆಲೆಸಿದ್ದಾರೆ.
ನಮ್ಮ ಇಲ್ಲಿ ನೆಲೆಸಿದ್ದಾರೆ, ಮೈಸೂರಿನಲ್ಲಿ ನೆಲೆಸಿದ್ದಾರೆ ಅಂತ. ಅದು ಮೂಲದ ತಾಯಿ ಚಾಮುಂಡೇಶ್ವರಿ ಇದರಲ್ಲಿ ಮೈಸೂರಿನಲ್ಲೇ ಇದಾಗಿರುವಂಥದ್ದು.
ಹಾ, ಮೈಸೂರಲ್ಲಿ ಚಾಮುಂಡೇಶ್ವರಿ.
ಇನ್ನು ಉಳಿಕೆ ನಾಲ್ಕು ಜನ ಪರಿವಾರದ ಇದರಲ್ಲಿ ಇದ್ದಿದ್ದಾರೆ. ಇವರ ಅಕ್ಕ ತಂಗಿಯರು ಇದಾಗಿ ಮೂವತ್ತ್ಮೂರಳ್ಳಿ ಗ್ರಾಮದ ಇದರಲ್ಲಿ ದೊಡ್ಡವಾಡಿಯಲ್ಲಿ ಮಾರಮ್ಮ ತಾಯಿ ಅಂತಲೇ ಇದಾಗ್ತದೆ. ಚಿಕ್ಕ ದೊಡ್ಡವಾಡಿ ಅಂತೇಳಿ ಇಲ್ಲಿಂದ ಒಂದು ಐದು ಕಿಲೋಮೀಟರ್ ಆಗುತ್ತೆ.
ಹ್ಮ್
ಅಲ್ಲಿ ಅದೇ ತಾಯಿನೇ ಇದಾಗಿ ಇವರ ಪರಿವಾರದ ಇದರಲ್ಲಿ ಚಿಕ್ಕ ದೊಡ್ಡವಾಡಿ ಮತ್ತು ಹಿರೇ ದೊಡ್ಡವಾಡಿ ಅಲ್ಲಿ ಇಬ್ಬರು ಅಕ್ಕ ತಂಗಿದಿರು ಇದಾಗ್ತಾರೆ. ಮೂವತ್ತ್ಮೂರು ಹಳ್ಳಿ ಇದ್ರಕ್ಕೂ ಒಂದೊಂದು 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 ಅಂತೇಳಿ ಪ್ರತಿಯೊಂದು ಊರಿನಲ್ಲೂ ಒಂದೊಂದು ದೇವಸ್ಥಾನ ಇದೆ. ಆ ದೇವಸ್ಥಾನದ ಇದರಲ್ಲಿ ಪ್ರತೀಕವಾಗಿ ಮೊದಲಿಗೆ ಮೂವತ್ತ್ಮೂರು ಹಳ್ಳಿ ಕುರ್ಜು ಅಂದ್ರೆ ಒಂದು ರಥ ಬರ್ತಿದ್ರು, ರಥ ಇಡ್ತಿದ್ದು. ನಮ್ಮ ರಥದ ಇದನ್ನು ತೋರಿಸ್ತೀನಿ. ಮೂವತ್ತ್ಮೂರು ಹಳ್ಳಿನೂ ಮೂವತ್ತ್ಮೂರು ಹಳ್ಳಿನೂ ಚಿಕ್ಕ ಚಿಕ್ಕ ರಥಗಳು ತರೋರು,
ಮೂವತ್ಮೂರು ಹಳ್ಳಿಯಿಂದನೂ ಚಿಕ್ಕ ಚಿಕ್ಕ ರಥಗಳನ್ನೇ ತಗೊಂಡ್ಬರ್ತಾರೆ.
ರಥಗಳು ತರ್ ತರ್ತಾ ಇದ್ರು. ಅದು
ಅದು ಯಾವ ಸಮಯದಲ್ಲಿ ತಗೊಂಡ್ಬರ್ತಾರೆ ರಥಗಳೆಲ್ಲ?
ಇದು ಉಗಾದಿ ಹಬ್ಬ ಆದ ಹದಿನೈದು ದಿನದಲ್ಲಿ ಇಲ್ಲಿ ಜಾತ್ರೆ ಸಾರ್ತಾರೆ.
ಹಾ ಹಾ
ಆ ಜಾತ್ರೆ ಇದಕ್ಕೆ ರಥೋತ್ಸವಕ್ಕೆ ಪ್ರತಿ ಹಳ್ಳಿ ಈಗಲೂ ಬರ್ತವೆ. ಹದಿನಾರು ಹದಿನಾರು ಕುರ್ಜು ಬರ್ತವೆ. ಆ ಕಡೆ ಈ ಕಡೆ ಇದರಲ್ಲಿ ಪೂರ್ತಿ ನಿಂತಿರ್ತವೆ.
ಹ್ಮ್
ಈಗ ಮೊದಲಿಗೆ ಎತ್ತಿನ ಗಾಡೀಲಿ ಬರ್ತಿತ್ತು, ಈಗ ಟ್ಯಾಕ್ಟ್ರಿಲಿ ಕಟ್ಟಿ ತಗೊಂಬರ್ತಾರೆ.
ಪ್ರದಕ್ಷಿಣೆ
ಪ್ರದಕ್ಷಿಣೆ ಹಾಕಿದ ನಂತರದ ಇದರಲ್ಲಿ ರಥ ಎಳೆಯುವಂಥ ಇದು.
ರಥ
ಆ ರಥನೂ ಒಂದು ಸಮ ನಿಗದಿತ ಸಮಯಕ್ಕೆ ತಕ್ಕನಾಗಿ ದೇವಸ್ಥಾನ ಮುಜರಾಯಿಗೆ ಸೇರಿರೋದ್ರಿಂದ,
ಮುಜರಾಯಿಗೆ ಸೇರಿದ್ಯಾ?
ಹೌದು ಮುಜರಾಯಿಗೆ ಸೇರಿದೆ. ಆದರೆ ವರ್ಣಿವಾಸಿಗಳ ಒಕ್ಕೂಟದ ಸಹಯೋಗ ಮತ್ತು ಮೂವತ್ತ್ಮೂರು ಹಳ್ಳಿ ಗ್ರಾಮಸ್ಥರ ಕೈವಾಡದ ಗ್ರಾಮಸ್ಥರ ಸಹಯೋಗದಂತೆ ರಥೋತ್ಸವ ಸರ್ಕಾರದವರು ನಮ್ಮ ಇದರಲ್ಲೇ ನಡೆಸ್ಕೊಡುವಂಥ ವ್ಯವಸ್ಥೆ ಮಾಡ್ತಾರೆ. ಅವತ್ತು ವಿಶೇಷವಾಗಿರ್ತದೆ. ಸುಮಾರು ಆಗಿನ ಈಗಿನ ಇದರಲ್ಲಿ ಹತ್ತರಿಂದ ಹದಿನೈದು ಸಾವಿರ ಜನ ಸೇರಿ ಒಂದು ವಿಶೇಷವಾದ ರಥೋತ್ಸವ ನಡೆಯುತ್ತೆ. ಅದೇ ರೀತಿ ಇತ್ತೀಚೆಗೆ ನಮ್ಮ ಇಪ್ಪತ್ತೆರಡು ವರ್ಷಗಳಿಂದಲೂ ನಮ್ಮ ವರ್ಣಿವಾಸಿಗಳ ಒಕ್ಕೂಟದ ವ್ಯವಸ್ಥೆಗೆ ಬಂದ ನಂತರ ಪ್ರತಿ ದಸರಾ ಹಬ್ಬದಲ್ಲಿ ಅಂದರೆ ವಿಜಯದಶಮಿಯ ಇದರಲ್ಲಿ ಒಂದು ಶುಕ್ರವಾರ ಚಂಡಿ ಹೋಮ ನಡೀತದೆ. ಈಗ ಇಪ್ಪತ್ತೊಂದು ವರ್ಷದಿಂದ ಸತತವಾಗಿ ಪ್ರತಿ ವರ್ಷ ಚಂಡಿ ಹೋಮ ನಡೀತಾ ಇದೆ ದಸರಾ ವರ್ಷ ದಸರಾದಲ್ಲಿ.
ದಸರಾ ಸಮಯದಲ್ಲಿ.
ಈ ವರ್ಷದ ವಿಶೇಷ ಏನಪ್ಪಾ ಅಂದರೆ ತುಮಕೂರು ದಸರಾ ನಡೆಯಿತು.
ಹ್ಮ್
ನಮ್ಮ ತಾಯಿ ಚಾಮುಂಡೇಶ್ವರಿನೇ ದಸರಾದಲ್ಲಿ ಆನೆ ಮೇಲೆ ಕುಂಡ್ರಿಸಿದ್ದು ಈ ವರ್ಷ ಈ ವರ್ಷ ಕುಂಡ್ರಿಸಿದ್ದು ನಮ್ಮ ದೇವಸ್ಥಾನದ ತಾಯಿನೇ ಕುಂಡ್ರಿಸಿದ್ದು.
ಹಾ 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 ಹ್ಮ್
ಅದೇ ನಡೆದಿದ್ದೇ ನಮ್ಮ ತಾಯಿ ಚಾಮುಂಡೇಶ್ವರಿನೇ.
ಈ ಸರಿ ನಮ್ಮ ತುಮಕೂರಲ್ಲಿ ಜಂಬೂ ಸವಾರಿ ನಡೆದದಲ್ಲ, ಈ ತಾಯಿ ವಿಗ್ರಹನೇ ಇದ್ದಿದ್ದಲ್ಲಿ.
ಹೌದು, ಈ ತಾಯಿ ಮೆರವಣಿಗೆ ದೇವರಿದೆ, ಅದೇ ಮಾರಮ್ಮ ಅಂತ ಹೇಳಿದ್ನಲ್ಲ, ಅಲ್ಲಿರುತ್ತೆ ಆ ಮೆರವಣಿಗೆ ದೇವರು.
ಹ್ಮ್ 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 ಹಾ
ಆ ದೇವ್ರನ್ನ ಕುಂಡ್ರಿಸಿರುವಂಥದ್ದು ಬಹಳಷ್ಟು ಅನುಕೂಲ. ಮೊದಲಿಗೆ ನವದುರ್ಗೆ ಕೇವಲ ಒಂದು ಸಣ್ಣ ಮೂರ್ತಿಗಳಾಗಿರೋದು, ಇವನ್ನೆಲ್ಲ
ಅದು ನವದುರ್ಗೆ ಇರೋದೇನು ವಿಶೇಷ?
ನಾವು ನವರಾತ್ರಿ ವಿಶೇಷ. ನವರಾತ್ರಿಯಲ್ಲಿ ಪ್ರತಿದಿನ ಒಬ್ಬೊಬ್ಬ ತಾಯಿ, ಶೈಲಪುತ್ರಿ, ಚಂದ್ರಘಂಟ, ಬ್ರಹ್ಮಚಾರಿಣಿ, ಈ ಕೂಷ್ಮಾಂಡ ದೇವಿ, ಕಾಳರಾತ್ರಿ, ಮಹಾಗೌರಿ, ಸಿದ್ಧಿದಾತ್ರಿ, ಇವೆಲ್ಲ ನವದುರ್ಗೆಯರಿಗೂ ನವರಾತ್ರಿಗಳಲ್ಲಿ ಪ್ರತಿದಿನ ಒಂದೊಂದು ದೇವಿಗೆ ಪೂಜೆ ಇದ್ದೇ ಇರ್ತದೆ.
ಕೂಷ್ಮಾಂಡ ದೇವಿ,
ಅದೇ ರೀತಿ ಈ ಇವತ್ತೇನು ನಾವು ಪೂಜೆ ಮಾಡ್ತಿದ್ವಿ, ಈಗಿನ ಇದರಲ್ಲಿ ಪ್ರತಿ ಶುಕ್ರವಾರ ಮಾಡಿಸೋ ರೀತಿಲಿ ಸ ನವರಾತ್ರಿಯಲ್ಲಿ ಪ್ರತಿ ದಿನದ ಪೂಜೆ, ಆಯಾ ದಿನದ ಒಂಬತ್ತು ದಿನನೂ ಪೂಜೆನೂ ಆ ರೀತಿ ಭಕ್ತರು ಬಂದು ಮಾಡಿಸೋಂಥ ವ್ಯವಸ್ಥೆ ಮಾಡ್ತಾರೆ.
ಒಂಬತ್ತು ದಿನ ಕೂಡ
ಅವತ್ತು ಒಬ್ಬಟ್ಟು ನೂಟ ಇದ್ದೇ ಇರ್ತದೆ.
ಇದು ನೀವು ನವದುರ್ಗೆಯರಿಗೆ ಎಡೆ ಇಡ್ತೀರಲ್ಲ, ಅದೆಂತ ವಿಶೇಷ?
ಹ್ಞೂ
ನವದುರ್ಗೆಯರಿಗೆ ನೈವೇದ್ಯ ನಡೀತಾ ಇದೆ, ಬನ್ನಿ ನೋಡೋಣ. ಮೊದಲನೆಯ ತಾಯಿ ಶೈಲಪುತ್ರಿ, ಎರಡನೆಯದು ಮಾತಾ ಬ್ರಹ್ಮಚಾರಿಣಿ ಮತ್ತು ಮೂರನೆಯದು ಮಾತಾ ಚಂದ್ರಘಂಟ, ಇನ್ನು ನಾಲ್ಕನೆಯದು ಮಾತಾ ಕೂಷ್ಮಾಂಡ, ಐದನೆಯದು ಮಾತಾ ಸ್ಕಂದಮಾತ, ಮಾತಾ ಕಾತ್ಯಾಯಿನಿ, ಮಾತಾ ಕಾಲರಾತ್ರಿ, ಮಹಾಗೌರಿ ಮತ್ತು ಕೊನೆಯದಾಗಿ ಮಾತಾ ಸಿದ್ಧಿದಾತ್ರಿ.
ನೈವೇದ್ಯ ಹಾಕುವಂಥ ಒಂದು ವ್ಯವಸ್ಥೆ ಏನಪ್ಪ ಅಂತಂದರೆ, ಊರಿನ ಶಾಂತಿಗೋಸ್ಕರ ಪ್ರತಿ ಶುಕ್ರವಾರ ಒಂಬತ್ತು ದಿಕ್ಕಿಗೂ ಹಾಕುವಂಥದ್ದು ಅಥವಾ ಒಂಬತ್ತು ದುರ್ಗೆಯರಿಗೂ ಹಾಕುವಂಥ ಒಂದು ವ್ಯವಸ್ಥೆ ಮಾಡಿ ಸುತ್ತ ಬರ್ತದೆ.
ಇದರ ಲೆಕ್ಕಾಚಾರದಲ್ಲಿ ಸುತ್ತ ಬಂದು ಊರಿನ ಎಲ್ಲ ಇದಕ್ಕೂ ಅಭ್ಯುದಯಕ್ಕೋಸ್ಕರ ಅದಕ್ಕೋಸ್ಕರ ನಮ್ಮ ಭೀಮೇಶ್ವರ ಜೋಶಿ ಅವರು ಇದನ್ನು ಹೊರನಾಡು ಅನ್ನಪೂರ್ಣೇಶ್ವರಿ ದೇವಸ್ಥಾನದ ಧರ್ಮದರ್ಶಿಗಳು ಹೌದು, ಈಗ ಇದ್ದಾರೆ ಅನಿಸ್ತದೆ.
ಹ್ಮ್
ಅವರ
ಹೊರನಾಡು ಅನ್ನಪೂರ್ಣೇಶ್ವರ ದೇವಸ್ಥಾನದ ಧರ್ಮದರ್ಶಿಗಳು.
ಧರ್ಮದರ್ಶಿ ದೇವಸ್ಥಾನದ ಮುಖ್ಯಸ್ಥರು ಹೌದೇ ಭೀಮೇಶ್ವರ ಜೋಶಿ ಅವರು.
ಹಾ ಹಾ ಮುಖ್ಯಸ್ಥರು.
ಅವರ ಮಾರ್ಗದರ್ಶನದಲ್ಲಿ ಈ ರೀತಿ ನೈವೇದ್ಯ ಹಾಕುವಂಥ ವ್ಯವಸ್ಥೆನ ಸ್ಟಾರ್ಟ್ ಮಾಡಿದ್ದು.
ಸೊ ಜೀರ್ಣೋದ್ಧಾರ ಆಗಿ ಎಷ್ಟು ವರ್ಷ ಆಯ್ತು?
ಇದು ಇಪ್ಪತ್ತೆರಡು ವರ್ಷ ಆಯಿತು.
ಅದಕ್ಕಿಂತ ಮುಂಚೆ ದೇವಸ್ಥಾನ ಇಲ್ಲೇ ಇತ್ತಾ?
ದೇವಸ್ಥಾನ ಇತ್ತು ಆಕ್ಚುಲಾಗಿ ಮೂಲದಲ್ಲಿ ಹುತ್ತದಲ್ಲಿ ತಾಯಿ ಬೆಳೆದಿರುವಂಥದ್ದು ಬೆಳೆದಿರುವಂಥ ಇದನ್ನೇ ಅದೇ ಆಗಿನ ಆ ಇದೆ ಇದೆ ಹಿಂಭಾಗದಲ್ಲಿ ಹುತ್ತ ಇದೆ, ಹುತ್ತ ಇದೆ.
ಹ್ಮ್ ಹಾ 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 ಈಗಲೂ ಸಹ ಇದೆಯಾ ಅದು? ಹಾ ಹಾ
ಪೂರ್ತಿ ಇತಿಹಾಸ ಎಂಟುನೂರು ವರ್ಷಗಳಲ್ಲಿ ಇದು ಮೂಲ ವಿಗ್ರಹ ಏನು ಇಲ್ಲಿ ಕೆಳಗಡೆ ರೌಂಡ್ ಮಾಡಿದ್ದೀವಲ್ಲ ಆ ಇದು.
ಹ್ಮ್ ಹ್ಮ್ ಹ್ಮ್
ಆ ನಂತರದ ಲೆಕ್ಕದಲ್ಲಿ ಅಲ್ಲಿ ಹುತ್ತ ಬೆಳೆದು ಅಲ್ಲಿ ದೇವ್ರು ನಾನು ಇಲ್ಲಿ ನೆಲೆ ಆಗ್ತಿದ್ದೀನಿ ಅಂತ ಜೈನರ ನಮ್ಮ ಪದ್ ಪದ್ಮನಾಭಪ್ಪನವರು ಅಂತ ಹೇಳಿದ್ರು.
ಹ್ಮ್ ಹ್ಮ್
ಈಗಿನ ನಾಲ್ಕನೇ ತಲೆಮಾರಿನ ಇವರು ಅಜ್ಜಿ ಇದ್ರು, ನೀವು ಗಮನಿಸಿದ್ರಲ್ಲ, ಅವರ ಮುತ್ತಾತಂದಿರು ಅವರು ಇಲ್ಲಿ ನೆಲೆಸಿದ್ದೀನಿ ಅಂತ ಹೇಳಿದ್ಮೇಲೆ ಅವರು ಆ ಹುತ್ತಕ್ಕೆ ದೊಡ್ಡದಾಗಿ ಇದು ಮಾಡಿದರು.
ಹ್ಮ್ ಹ್ಮ್
ಆ ಹುತ್ತದಲ್ಲೇ ಮೂರ್ತಿನ ಸುಮ್ಮನೆ ಬಿಡಿಸಿರುವಂಥದ್ದು ಅಷ್ಟು ದೊಡ್ಡದಾಗಿ ಬೆಳೆದಿತ್ತು ಅಂತೇಳಿ ಅವ್ರು ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಬಟ್ ನಮಗೆ ಗೊತ್ತಿರೋದಿಲ್ಲ. ಮತ್ತೆ ಅದನ್ನ ಬೆಳೆಸಿದ್ನ ಹಂಗೆ ಹಂಗೆ ಬೆಳೆಸ್ತಾ ಕೇವಲ ಇವತ್ತಿಗೂ ಆ ಪೇಂಟು ಇದು ಮಾಡಿರೋದು ಬರೀ ಇಪ್ಪತ್ತು ವರ್ಷಗಳ ಈಚೆ ಮಾಡಿದ್ದು.
ಹ್ಮ್
ಅದಕ್ಕೆ ಮುಂಚೆ ಸಿದ್ದರಬೆಟ್ಟದಲ್ಲಿ ಗಿಡಮೂಲಿಕೆಗಳನ್ನು ತಂದು ಅದರಲ್ಲಿ ಮಾಡಿದ ಪೇಂಟೇ ಇದ್ದಿದ್ದು ಮೊದ್ಲಿಗೂ
ಗಿಡಮೂಲಿಕೆಗಳಿಂದ ಪೇಂಟ್ ಮಾಡಿದ್ದ?
ಪೇಂಟ್ ಮಾಡಿದ್ದು. ಈಗೂ ಅವಾಗೂ ಇಪ್ಪತ್ತು ವರ್ಷಕ್ಕೆ ಮುಂಚೆ ಅದೇ ರೀತಿ ಅದು ಆ ಆ ಚಿತ್ರನೂ ನಿಮ್ಮಲ್ಲಿದೆ, ನಮ್ಮಲ್ಲಿ ಕೊಡ್ತೀನಿ.
ಹ್ಮ್
ಆ ನಂತರ ಇಲ್ಲ, ಇತ್ತೀಚೆಗೆ ಅದು ಸ್ವಲ್ಪ ಬದಲಾವಣೆ ಮಾಡಬೇಕು ಅಂದ್ರೆ ತುಮಕೂರಿನವರು ಎನ್ ಎಸ್ ಜ್ಯುವೆಲರ್ಸ್ ಇದ್ದಾರಲ್ಲ, ನಮ್ಮೂರಿನವರೇ, ಸೀತ್ಕಲ್ ಮೂಲ ನಿವಾಸಿಗಳು, ಅವರ ಒಂದು ಸಹಕಾರದೊಂದಿಗೆ ಅದನ್ನ ಮಾಡಿಕೊಟ್ರು.
ಹ್ಮ್ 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 ಹ್ಮ್
ಅವು ಅದು ಪೇಂಟ್ ಅಂದರೆ ಭಾಳ ಇದರ ಪೇಂಟ್ ಮಾಡಬೇಕು ಅಂತೇಳಿ ಮಾಡಿದರು. ಆದರೆ ಅದೇನೇ ಮಾಡಿದ್ರು ನಂತರ ಏನು ಕುಂಭಾಭಿಷೇಕದ ಇದರಲ್ಲಿ ಬಂದು ಪ್ರತಿ ವರ್ಷವೂ ಯಾವುದೇ ಕಾರಣದಿಂದ ಯಾವುದೇ ಯಾರಿಗೂ ಇದಿಲ್ವೇ ಇಲ್ಲ, ಹೋಗ್ಬಾರ್ದು ಇದಕ್ಕೆ ಬರಬಾರ್ದು ಅನ್ನೋ ಇದೇ ಇಲ್ಲ.
ಹ್ಮ್ ಭಿನ್ನಾಭಿಪ್ರಾಯ
ಎಲ್ಲರೂ ಸಮಾನರು, ಎಲ್ಲರೂ ಇಲ್ಲಿ ಬಂದವರೆಲ್ಲ ಒಳಗಡೆ ಹೋಗಿ ದೇವರ ಇದು. ಇಲ್ಲಿ ವಿಶೇಷ ಏನಪ್ಪ ಅಂದರೆ ಬ್ರಾಹ್ಮಣರಿದ್ರು ಬೆ ಇದರಲ್ಲಿ ವರ್ಗಗಳ ಬದಲಾವಣೆ ಇದ್ರೂ ಇಲ್ಲಿ
ಹ್ಮ್ ಜಾತಿ ಭೇದ ತಾರತಮ್ಯಗಳಿಲ್ಲ.
ಇಲ್ವೇ ಇಲ್ಲ. ಮೊದಲಿಗೆ ನಾಯಕರ ಇದೇನು ನರಸಿಂಹನಾಯಕ ಅಂತೇಳಿ ಮೂಲದಲ್ಲಿದ್ರು ಅಂದ್ರಲ್ಲ, ಅವ್ರ ಕುಟುಂಬಸ್ಥರೇ ಈಗಲೂ ಪೂಜೆ ಮಾಡುವಂಥದ್ದು, ನಾಯಕರ ಕುಟುಂಬಸ್ಥರೇ ಪೂಜೆ ಮಾಡುವಂಥ ವ್ಯವಸ್ಥೆ ಇರುವಂಥದ್ದು ಮಾಡ್ತಾ ಇರೋದು ಅವರೇ.
ಹಾ
ಅವರ ತಾತ ಮುತ್ತಾತರು ಮುತ್ತ ಹಂಗೆ ಮುಂದುವರ್ಕೊಂಡ್ ಬಂದಿದೆ, ಈಗಲೂ ಅವರೇ ಮಾಡ್ತಾ ಇದ್ದಾರೆ. ಅದು ಒಂದು ವಿಶೇಷ ಈ ದೇವಸ್ಥಾನದಲ್ಲಿ.
ಹ್ಮ್
ಬೇರೆ ಕಡೆ ಎಲ್ಲ ಬೇರೆ ಬೇರೆ ಥರ ಬೇರೆ ಬೇರೆ ಥರದ ಇದಿದ್ರು ದೇವಸ್ಥಾನದ ಪೂಜೆ ಪುನಸ್ಕಾರಗಳೆಲ್ಲ ಹಿಂದಿನ ಎಂಟುನೂರು ವರ್ಷಗಳ ಇತಿಹಾಸದಲ್ಲಿ ಯಾವ ರೀತಿ ನಡೀತಿತ್ತೋ ಅದೇ ರೀತಿನೇ ನಡೀತಾ ನಡೆದು ಹೋಗ್ತಾ ಇದೆ.
ಬೇರೆ ಯಾವ ಹೊಸ ಪರಂಪರೆಗಳನ್ನು ತಂದ್ರೂ ಹಿಂದಿನ ಪರಂಪರೆಗಳನ್ನು ಉಳಿಸ್ಕೊಂಡು ಹೊಸದನ್ನ ಸೇರಿಸ್ಕೊಂಡಂತ ಇದು. ಹಿಂದೆ ಕೇವಲ ವಾರದಲ್ಲಿ ಒಂದೇ ದಿನ ಮಾತ್ರ ಪೂಜೆ ನಡೆದು ಇದಾಗ್ತಿತ್ತು. ಈಗ ವಾರದಲ್ಲಿ ಪ್ರತಿದಿನನೂ ಇದ್ದೇ ಇರ್ತದೆ. ಆದರೆ ಹೆಚ್ಚಿನ ಜನಸಂಖ್ಯೆ ಬರೋದು ಇವತ್ತೇ, ಈ ಶುಕ್ರವಾರ ಮಾತ್ರ ಜ- ಹೆಚ್ಚಿನ ಜನಸಂಖ್ಯೆ ಬರ್ತಾರೆ.
ಶುಕ್ರವಾರ.
ಈಗ ನಮ್ಮ ಊರಿನ ಸ ಸನ್ನಿವೇಶ ಪ್ರ ಇದನ್ನ ಹೊಲದ ಕೊಯ್ಲು ಇವೆಲ್ಲ ಜಾಸ್ತಿ ಇರೋದ್ರಿಂದ ಹೆಚ್ಚಿನ ಜನಸಂಖ್ಯೆ ಈಗ ಬಂದಿಲ್ಲ, ಇವತ್ತಿನ ದಿನ ಬಂದಿಲ್ಲ. ಯಾಕೆಂದರೆ ಮಳೆ ಬರುತ್ತೆ ಅನ್ನೋ ಒಂದು ಉದ್ದೇಶ, ಹೊಲದ ಕೊಯ್ಲು ಕೊಯ್ದೇ ಇರೋದ್ರಿಂದ ಹೊಲ ಎಲ್ಲ ಕ್ಲೀನ್ ಮಾಡ್ಕೋಬೇಕು, ಎತ್ತಿಕ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಹೆಚ್ಚಿನ ಜನ ಇಲ್ಲಿ ಬರೋದಕ್ಕೊಂದು ಅವಕಾಶ ಆಗಲಿಲ್ಲ ಅನ್ನೋದು ಇವತ್ತಿನ ಇದು. ಮಿಕ್ಕಂತೆ ಪ್ರತಿ ಶುಕ್ರವಾರ ಹೆಚ್ಚಿನ ಜನ ಸೇರ್ತಾರೆ. ಇಷ್ಟು ಇದರಲ್ಲಿ ಇದಿರ್ತದೆ. ಇನ್ನೂ ಹೆಚ್ಚಿನ ಇದು ಗುರುಗಳು ನಿಮ್ಗೆ ನಾನು ಅವರ ನಂಬರ್ ಕೊಡ್ತೀನಿ. ಅವರ ಇದರಲ್ಲಿ ಅಯ್ಯಪ್ಪ ಸ್ವಾಮಿ ಇದರಲ್ಲಿ
ದೇವಸ್ಥಾನದ ಬಗ್ಗೆ ಎಲ್ಲ ವಿಶೇಷ ವಿಷಯಗಳನ್ನು ಹೇಳಿದಂತಹ ಅನಂತಮೂರ್ತಿ ಅವರಿಗೆ ಧನ್ಯವಾದಗಳು.
ಧನ್ಯವಾದಗಳು. ಎಲ್ಲ ತಾಯಿ ಚಾಮುಂಡೇಶ್ವರಿ ಸರ್ವೇ ಜನೋ ಸುಖಿನೋ ಭವಂತ, ಎಲ್ರಿಗೂ ಒಳ್ಳೇದು ಮಾಡಲಿ.
ಬನ್ನಿ, ಇವಾಗ ದೇವಸ್ಥಾನ ಹೇಗಿದೆ ಅಂತ ಪೂರ್ತಿ ನೋಡೋಣ.
స్మరణే జీవనమై మనసే నీ వశమై, స్మరణే జీవనమై మాయని వరమీయవే పరమేశ్వరి మంగళనాయకి, మాయని వరమీయవే పరమేశ్వరి మంగళనాయకి. శ్రీలలితా శివజ్యోతి సర్వకామదా శ్రీగిరి నిలయ నిరామయ సర్వమంగళ సర్వమంగళ. అందరికన్నా చక్కని తల్లికి సూర్యహారతి, అందరికన్నా చక్కని తల్లికి సూర్యహారతి, అందాలేలే చల్లని తల్లికి చంద్రహారతి, అందరికన్నా చక్కని తల్లికి సూర్యహారతి, అందాలేలే చల్లని తల్లికి చంద్రహారతి.
ಈ ಚಾಮುಂಡೇಶ್ವರ ದೇವಾಲಯದಲ್ಲಿ ಪ್ರತಿ ಶುಕ್ರವಾರ ಊಟದ ವ್ಯವಸ್ಥೆ ಇದೆ. ಬನ್ನಿ ನೋಡೋಣ.
ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರೂ ಆ ತಾಯಿಯ ಅನುಗ್ರಹವನ್ನು ಪಡೆಯಿರಿ. ಧನ್ಯವಾದಗಳು.